ಕಡೆ ಹೋಗಿ ಸ್ವಲ್ಪ ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ದೀನಿ. ಅವರಿಗೋಸ್ಕರ ದೇವರು ಎಕ್ಸ್ಟ್ರಾ ಟೈಮ್ ಬೇರೆ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡು, ಯೋಗ್ಯತೆ ಅವರಿಗೆ ಇಲ್ಲ, ಬರೆಯುವಂಥ ಅವಕಾಶ ಜಾಸ್ತಿ ಕೊಡು ಅಂತ ಹೇಳಿಬಿಟ್ಟು. ಹೌದು, ಹೇರ್ ವಾಶ್ ಮಾಡ್ತಾಯಿದ್ರು. ಯಾಕಂದರೆ ಅಲ್ಲಿ ತಗೋ ಅಂತ ಹೇಳಿದೆ, ಬಟ್ ನಾನು
ಚಂಗ ಸಿಕ್ಕಿ.
Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದನ್ನು ದೇವ್ರ ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನೋಡೋಣ, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಡೈಲಿ ನಾನೇ ಮಾತಾಡ್ತಾಯಿದ್ದೆ, ಬಟ್ ಅದಕ್ಕೂ ಒಂದು ರೀಸನ್ ಇದೆ. ಹಾಗೆ ಹೊರಗಡೆ ಹೋಗಿ ಸ್ವಲ್ಪ ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ದೀನಿ. ದಿನಾಲೂ ಹೊರಗಡೆ ಒಂದು ನೇಮನ್ನು ಬರಿತಾ ಇದ್ದೆ, ಬಟ್ ಇವತ್ತು ನೇಮ್ ಬರಿತಾ ಇಲ್ಲ, ಜಸ್ಟ್ ಫಾರ್ ಸಿಂಪಲ್ ರಂಗೋಲಿ ಹಾಕಿದ್ದೀನಿ. ಹೊರಗಡೆ ಏನು ಗುಡಿಸಿ ಒರೆಸಿ ಹೋಗೋ ಅವಶ್ಯಕತೆ ಏನಿಲ್ಲ, ಬಟ್ ಅವರೇ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ನಾವು ಹೋಗಿ ಜಸ್ಟ್ ರಂಗೋಲಿ ಹಾಕಿ ಹೊರಗಡೆ ಬರ್ತೀವಿ. ಹಾಗೆ ಇನ್ನು ದೇವ್ರ ಕೋಲ ಎಲ್ಲ ನೀಟಾಗಿ ಮಾಡಿದ್ಮೇಲೆ ಕಿಚನ್ಗೆ ಬಂದೆ. ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ, ಬಟ್ ಆದರೂ ವಿಡಿಯೋ ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಅವರೆಲ್ಲರೂ ಸ್ಕೂಲಿಗೆ ಹೋಗಿದ್ದರು. ಇನ್ನು ಅದಾದಮೇಲೆ ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನು ರೈಸನ್ನು ಪಾಣೆ ಹೊಡ್ಕೋತಾ ಇದ್ದೀನಿ. ವೈಟ್ ರೈಸು ಮಾಡಿದ್ದೆ, ಬಟ್ ಯಾಕೋ ಅದು ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ. ಹಾಗೆ ಇವತ್ತು ಸ್ವಲ್ಪ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮಾತಾಡೋಕ್ಕೆ ನನಗೆ ಯಾಕೋ ಇಷ್ಟ ಇಲ್ಲ, ಒಂದು ಸ್ವಲ್ಪ ಮೌನವಾಗಿರಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ದಿನಾಲೂ ಆ್ಯಕ್ಟಿವ್ ಆಗೇ ಇರ್ತೀನಿ, ಬಟ್ ಇವತ್ತು ಯಾಕೋ ಗೊತ್ತಿಲ್ಲ. ನಮ್ಮ ಕೆಲಸವನ್ನು ನಾವು ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಮಿಡಲಲ್ಲಿ ಕೆಲವೊಬ್ಬರು ಬಂದು ನಮ್ಮ ಲೈಫಲ್ಲಿ ಆಟ ಆಡ್ತಾರೆ ಅಂತಂದರೆ ತುಂಬಾ ಮೆಚ್ಚಬೇಕಾಗಿದೆ. ನನಗೆ ಯಾರನ್ನು ಬೈಬೇಕು ಅಂತ ಅನಿಸಲ್ಲ. ಆಮೇಲೆ ಅವ್ರ ಬಗ್ಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಬೇಕು ಅಥವಾ ಅವರನ್ನು ಮಾತಾಡಿಕೊಂಡು ಟೈಮ್ ದಿನಗಳನ್ನು ಕಳಿಬೇಕು, ಈ ಥರ ನನಗಂತೂ ಅನಿಸೋದಿಲ್ಲ. ಇನ್ನೂ ಕೆಲವೊಂದು ವ್ಯಕ್ತಿಗಳು ನನ್ನ ಲೈಫಿನ ಬಗ್ಗೆ ಮಾತಾಡಿಕೊಂಡು ಟೈಮನ್ನು ಕಳೀತಾರೆ ಅಂತಂದರೆ ಸೊ ಅವರು ತುಂಬಾ ಗ್ರೇಟ್. ಯಾಕಂದರೆ ಅವರಿಗೋಸ್ಕರ ದೇವರು ಎಕ್ಸ್ಟ್ರಾ ಟೈಮ್ ಬೇರೆ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂಥವ್ರಿಗೆ ಏನು ಹೇಳಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಬಟ್ ಡೈರೆಕ್ಟಾಗಿ ಹೇಳೋಷ್ಟು ಯೋಗ್ಯತೆ ಅವರಿಗೆ ಇಲ್ಲ. ಅಂಥವರಿಂದ ನಾವು ಎಷ್ಟೇ ದೂರ ಹೋಗ್ತೀವಿ, ನಮ್ಮ ಪಾಡಿಗೆ ನಮ್ಮ ಲೈಫ್ ಲೀಡ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು, ಆಮೇಲೆ ಕೆಲವೊಂದು ಕಷ್ಟ ಸುಖಗಳನ್ನು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೂ ಕೂಡ ಬಿಡೋದಿಲ್ಲ. ಬಟ್ ಅವರಿಂದ ನಮಗೆ ಏನೋ ಆಗಬೇಕಾಗಿರೋದೇನೂ ಇಲ್ಲ, ಆದರೂ ಕೂಡ ರಿಟರ್ನ್ ರಿಟರ್ನ್ ಆಗಿ ಬಂದು ಆಟ ಆಡ್ತಾರೆ ಅಂತಂದರೆ ಸೊ ಏನೂ ಹೇಳೋಕ್ಕಾಗಲ್ಲ. ಎಷ್ಟು ಹೇಳಿದ್ರೂ ಕೂಡ ಅಂಥವರಿಗೆ ಕಡಿಮೆನೇ. ಯಾಕೆಂದರೆ ಅಂಥವರು ಅದಕ್ಕೋಸ್ಕರನಾಗಿ ಹುಟ್ಟಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಆದರೆ ಇಂಥವ್ರು ನಮ್ಮ ಲೈಫ್ನಲ್ಲಿ ಖಂಡಿತವಾಗಿಯೂ ಬರ್ತಾರೆ. ನಾವು ಎಷ್ಟೇ ದೂರ ತಳ್ಳಿದ್ರೂ ಕೂಡ ಅವರು ನಮ್ಮನ್ನು ಬಿಡೋದಿಲ್ಲ. ಅಂಥವ್ರನ್ನ ನಮ್ಮ ಬದಿಯಲ್ಲಿಟ್ಕೊಂಡು ನಮ್ಮ ಕೆಲಸಗಳನ್ನು ಮಾಡ್ಕೋಬೇಕು ಅಥವಾ ಬಿಟ್ಟು ಕೆಲಸಗಳನ್ನು ಮಾಡ್ಕೋಬೇಕು ಗೊತ್ತೇ ಆಗ್ತಾಯಿಲ್ಲ. ಏನು ಮಾಡೋಕ್ಕಾಗಲ್ಲ, ನೋಡೋಣ ಏನಾಗುತ್ತೋ ಅಂತ ಹೇಳಿಬಿಟ್ಟು. ಇನ್ನು ಅಂಥವ್ರನ್ನ ಮಾತಾಡಿಕೊಂಡು ನನ್ನ ಟೈಮನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ಮರ್ತು ಹೋದೆ ನಾನು. ಯಾಕಂದರೆ ದೇವರಲ್ಲಿ ನಾನು ಅದನ್ನೇ ಕೇಳ್ಕೊತೀನಿ, ಇಂಥ ದುಶ್ಮನ್ಗಳನ್ನು ನೆನಪಿಡೋಷ್ಟು ನೆನಪುಗಳು ಬೇಕಾಗಿಲ್ಲ, ಆಲ್ಮೋಸ್ಟ್ ಮರೆಯೋಂಥ ಅವಕಾಶ ಜಾಸ್ತಿ ಕೊಡು ಅಂತ ಹೇಳಿಬಿಟ್ಟು. ಹೌದಲ್ವ? ಎಷ್ಟೇ ಕೆಟ್ಟ ಕ್ಷಣಗಳಾಗಿರ್ಬೋದು, ಈಸಿಯಾಗಿ ಮರ್ತು ಹೋಯಿತು ಅಂದರೆ ನಾವು ಕೂಡ ಆರಾಮಾಗಿ ಇರ್ಬೋದು. ಇನ್ನು ಅದಾದಮೇಲೆ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಸೊ ಅಮ್ಮನ ಕರ್ಕೊಂಡು ನಾನು ಸೆಲೂನಿಗೆ ಬಂದೆ. ಭಾಳ ದಿನ ಆಗಿತ್ತು ಸೆಲೂನಿಗೆ ಬರದೇ ಇರೋದು. ರೇರಾಗಿ ಬರ್ತಾ ಇರ್ತೀನಿ ನಾನು. ಐಬ್ರೋ ಮಾಡಿಸ್ಕೊಂಡಾಗ ಇಷ್ಟು ಬರ್ತಾ ಇರ್ತೀನಿ, ಅದು ಬಿಟ್ಟರೆ ಮತ್ತೇನಿಲ್ಲ. ಐಬ್ರೋ ಕೂಡ ನಾನು ಭಾಳ ಮಾಡಿಸ್ಕೊಳ್ಳೋದಿಲ್ಲ, ಯಾಕಂದರೆ ಅದು ನನಗೆ ಗೊತ್ತಿದೆ ಯಾಕೆ ಅಂತ ಹೇಳ್ಬಿಟ್ಟು. ಹಾಗೆ ಅಮ್ಮನ ಕರ್ಕೊಂಡು ಬಂದಮೇಲೆ ನಾವು ಬಂದಿರೋದು ಆಕಾಶ್ ಸೆಲೂನ್ಗೆ ಬಂದಿದ್ದೀವಿ. ಬಟ್ ಇಲ್ಲಿ ತುಂಬ ಚೆನ್ನಾಗಿ ಹೇರ್ ಕಟ್ಟಿಂಗ್, ಐಬ್ರೋಸ್ ಎಲ್ಲ ಮಾಡಿಕೊಡ್ತಾರೆ. ಅಮ್ಮನ ಕರ್ಕೊಂಡು ಬಂದೆ, ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು. ಭಾಳ ದಿನ ಆಯಿತು ಅವಳಿಗೆ ಹೇರ್ ಸ್ಟೈಲ್ ಚೇಂಜ್ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಇನ್ನು ಬಂದ ತಕ್ಷಣ ಅವಳಿಗೆ ಈ ಮೀನಂದರೆ ತುಂಬ ಇಷ್ಟ. ಹೋಗಿ ಅಲ್ಲಿ ಫಿಶ್ ಟ್ಯಾಂಕ್ ಹತ್ರ ನಿಂತು ಅದ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಇನ್ನು ಅದಾದಮೇಲೆ ಕಾರ್ಡ್ ತರಿಸ್ಕೊಂಡೆ. ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ, ಸೆಲೂನಲ್ಲಿ ಯಾವ್ಯಾವ ರೇಟ್ ಇದೆ, ಹೇಗೆಲ್ಲ ಮಾಡ್ತಾರೆ ಅಂತ ಹೇಳಿಬಿಟ್ಟು ಐಡಿಯಾ ಅಂತ ಇರುತ್ತೆ. ಅದಾದಮೇಲೆ ನಾನು ನೋಡಿದೆ, ಹೈಡ್ರಾ ಫೇಶಿಯಲ್ ನೋಡಿದೆ, ಬಟ್ ರೇಟ್ ಅಂತೂ ಸಿಕ್ಕಾಪಟ್ಟೆ ಇತ್ತಪ್ಪ, three thousand five hundred rupees. ಯಾರೆಲ್ಲ ಹೈಡ್ರಾ ಫೇಶಿಯಲ್ ಮಾಡ್ಕೊಂಡಿದ್ದೀರಾ ಅವ್ರು ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಹೈಡ್ರಾ ಫೇಶಿಯಲ್ ಅಂದರೆ ನನಗೆ ಸ್ವಲ್ಪ ಭಯ ಆಗುತ್ತೆ ಮುಖದ ಮೇಲೆಲ್ಲ ಇಟ್ಕೊಂಡು ಮಾಡಿಸ್ಕೋಬೇಕು ಅಂತಂದರೆ. ಯಾಕಂದರೆ ಕರೆಂಟ್ ವಿಷಯ ಅಲ್ವಾ, ಯಾವ ಕ್ಷಣದಲ್ಲಿ ಏನಾಗುತ್ತೋ ಹೇಗಾಗುತ್ತೋ ಗೊತ್ತೇ ಆಗಲ್ಲ ಈಗಿನ ಜನ್ಮಾನದಲ್ಲಿ. ಬಟ್ ಮಾಡಿಸ್ಕೊಳ್ಳೋರೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿಸ್ಕೊಳ್ಳಿ. ನಾನು ಮಾಡಿಸ್ಕೊಂಡಿರೋರನ್ನು ಕೇಳಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ನೀವು ನನಗೆ ಹೇಳಿದರೆ ನನಗೆ ಯಾವಾಗಾದರೂ ಒಂದು ಸಾರಿ ಮಾಡಿಸ್ಕೋಬೇಕು ಅಂತ ಅನ್ನಿಸ್ಬೇಕು, ಆ ಥರ ನಿಮ್ಮ ಒಪಿನಿಯನ್ ಇರಬೇಕು, ಹಾಗೆ ಅದು ಓನ್ ಎಕ್ಸ್ಪೀರಿಯೆನ್ಸ್ ಕೂಡ ಇರಬೇಕು. ಓಕೆ, ಹಾಗೆ ಅಮ್ಮನ ಕರ್ಕೊಂಡು ಬಂದಮೇಲೆ ಅವಳಿಗೂ ಕೂಡ ಕಟ್ಟಿಂಗ್ ಮಾಡಿಸ್ತಾ ಇದ್ದೀನಿ. ಸೊ ನಾನು ಫೆದರ್ ಕಟ್ಟಿಂಗ್ ಮಾಡಿಸ್ತಾ ಇದ್ದೀನಿ ಅವಳಿಗೆ. ಅದು ಮುಂದೆ ನನಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಾಯಿದ್ರು ಅಂತಂದರೆ ಫೆದರ್ ಕಟ್ಟಿಂಗ್ ಅವಶ್ಯಕತೆ ಇಲ್ಲ.
ಸೊ ಇವಳಿಗೆ ಒಂದು ಸ್ವಲ್ಪ ದಿನ ರಜೆ ಇರೋದ್ರಿಂದ ಈ ಕಟಿಂಗನ್ನು ಮಾಡಿಸ್ತಾ ಇದ್ದೀನಿ. ಸೊ ಭಾಳ ದಿನ ಆಯಿತು ಮಾಡಿಸ್ಬೇಕು ಮಾಡಿಸ್ಬೇಕು ಅಂತೇಳ್ಬಿಟ್ಟು ಒಂದು ಡ್ರೀಮ್ ಇತ್ತು ನನಗೆ. ನಾನಂತೂ ಮಾಡಿಸ್ಕೊಳ್ಳೋದಕ್ಕೆ ನನಗೆ ಆಗೋದಿಲ್ಲ, ಯಾಕಂದರೆ ನನಗೆ ಹೇರ್ ತುಂಬಾ ಲಾಂಗ್ ಇದೆ. ಕಟ್ ಮಾಡಿಸ್ಕೋಬೇಕು ಅಂತ ಹೋಗಿರ್ತೀನಲ್ಲ, ಸೆಲೂನ್ದವರೇ ಬೈತಾರೆ, ಇಷ್ಟು ಚೆನ್ನಾಗಿರುವಂಥ ಹೇರ್ಸನ್ನು ಕಟ್ ಮಾಡೋದಕ್ಕೆ ನಮಗೆ ಮನಸ್ಸು ಬರೋದಿಲ್ಲ, ನಾನು ಮಾಡೋದು ಇಲ್ಲ ಅಂತ ಹೇಳ್ಬಿಟ್ಟು ಅವರು ವಾಪಸ್ ಕಳಿಸ್ಬಿಡ್ತಾರೆ. ಹಾಗಾಗಿ ನಾನು ಹೇರ್ ಕಟ್ಟಿಂಗ್ನಲ್ಲಿ ಡಿಫ್ರೆಂಟ್ ಸ್ಟೈಲ್ ನಾನು ಚೇಂಜ್ ಮಾಡೇ ಇಲ್ಲ, ಸ್ಟ್ರೇಟ್ ಕಟ್ಟಿಂಗೇ ಮಾಡಿಸ್ಕೊಂಡಿರ್ತೀನಿ. ಇನ್ನು ಅದಾದಮೇಲೆ ಅಮ್ಮಂದು ಆದಮೇಲೆ ಅಪ್ಪಂದು ಕಟ್ಟಿಂಗ್ ಕೂಡ ಮಾಡಿಸ್ತಾ ಇದ್ದೀನಿ. ಅವನಿಗೆ ಈ ಥರ ಕಟ್ಟಿಂಗ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅಮ್ಮ ನನಗೆ ಇಷ್ಟ ಆಗಿರುವಂಥ ಕಟ್ಟಿಂಗ್ ಮಾಡಿಸ್ಕೋತೀನಿ ಅಂಥೇಳಿ ಹೇಳ್ದ. ಓಕೆ ಅಂತ ಹೇಳಿ ಅವನಿಗೂ ಸ್ವಲ್ಪ ನೋಡಿ ಏನೇನು ಮಾಡಿಸ್ಬೇಕು ಅಂತ ಅವರಿಗೂ ಕೂಡ ಹೇಳಿ ಬಂದೆ. ಒಂದು ಕಡೆ ಹೆಂಗಾಗಿತ್ತು ಅಂದರೆ ಈ ಕಡೆ ಅಮ್ಮಂದು ಆ ಕಡೆ ಅಪ್ಪಂದು ಒಂಥರ ಸಪ್ರೇಟ್ ಸಪ್ರೇಟ್ ಇದೆ, boys separate and girls separate ಇದೆ. ಅಮ್ಮಂದು ಮಾಡಿಸುವಾಗ ಬಂದು ಇವಳನ್ನ ನೋಡ್ಕೊಂಡು ಹೋಗಬೇಕು, ಅದಾದಮೇಲೆ ಅವನ ಹತ್ರ ಹೋಗಿ ನೋಡಬೇಕು, ಈ ಥರ ಒಂಥರ ಸರ್ಕಲ್ ಥರ ಆಗಿಬಿಟ್ಟಿತ್ತು. ಅದಾದಮೇಲೆ ಇವಳಿಗೆ ಹೇರ್ ವಾಶ್ ಮಾಡ್ತಾಯಿದ್ರು, ಯಾಕಂದರೆ ಸೆಟ್ಟಿಂಗ್ ಮಾಡಿಸುವಾಗ ಯಾವುದೇ ರೀತಿಯಾದಂಥ ಆಯಿಲ್ ಕಂಟೆಂಟ್ ಹೇರಲ್ಲಿ ಇರಬಾರ್ದು, ಆವಾಗ ಅದು ನೀಟಾಗಿ ಸೆಟ್ ಆಗೋದಿಲ್ಲ, ಅದಕ್ಕೋಸ್ಕರ ಮಾಡಿಸಿರ್ತಾರೆ. ಎಷ್ಟೋ ಜನರಿಗೆ ಗೊತ್ತಿರಲ್ಲಲ್ವ, ಸೊ ನಮಗೆ ನಮಗೆ ಒಂದೊಂದು ಟೈಮ್ನಲ್ಲಿ ಒಂದೊಂದು ವಿಷಯಗಳು ಗೊತ್ತಿರಲ್ಲ, ಅಂಥವ್ರಿಗೆ ಗೊತ್ತಾಗೋದಕ್ಕೋಸ್ಕರ ಹೇಳಿದ್ದೀನಿ. ಇನ್ನು ಇಂದು ಕೂಡ ಫಿನಿಶಿಂಗ್ ಟಚಿಂಗ್ ನಡೀತಾ ಇದೆ ಹೇರ್ ಸ್ಟೈಲ್ನಲ್ಲಿ. ಅಪ್ಪಗಂತೂ ಫುಲ್ ಖುಷಿ, ಯಾಕಂದರೆ ಅವ್ನು ಅಂದ್ಕೊಂಡಿರೋ ಕಟ್ಟಿಂಗೆಲ್ಲ ಮಾಡಿಸ್ಕೋತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು. ಅವಳದು ಹೇರ್ ವಾಶ್ ಆದಮೇಲೆ ಸೆಟ್ಟಿಂಗ್ ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಇದೆ ಹೇರ್ ಸ್ಟೈಲ್ ಕಟ್ಟಿಂಗ್ ಮಾಡೋದು. ಅದಿಷ್ಟು ಫ್ರಂಟು ಸ್ವಲ್ಪ ಲೆಂತಿಗೆ ಬಿಟ್ಟಿದ್ದೀನಿ ನಾನು. ಇವಳಿಗೆ ಸ್ವಲ್ಪ ಹೇರು ಸ್ವಲ್ಪ ಚೆನ್ನಾಗಿ ಗ್ರೋ ಆಗೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಮುಂದೆ ಸ್ಕೂಲಿಗೆ ಹೋಗ್ತಾ ಇದ್ದಳ ಅಂತಂದರೆ ಬೈತಾರೆ ಟೀಚರೆಲ್ಲ ಅಂತೇಳ್ಬಿಟ್ಟು ಅವರೇ ಕೇಳ್ತಾರೆ, ಸ್ಕೂಲಿಗೆ ಹೋಗ್ತಾರಾ ಯಾವಾಗ, ಅಲ್ಲಿ ಏನಾದರೂ ಬೈತಾರಾ ಏನೋ, ಈ ಥರ ಎಲ್ಲ ಕೇಳಿಬಿಟ್ಟೇ ಮಾಡಿಸೋದು. ಅವಳಿಗೆ ಸ್ವಲ್ಪ ಅಲ್ಲೆಲ್ಲ ಜಾಸ್ತಿ ಫ್ಯಾ ಹಿಂಗೆ ಫ್ಯಾಷನ್ ಎಲ್ಲ ನಡೆಯಲ್ಲ ಅಲ್ವಾ, ಹಾಗಾಗಿ ಮುಂದೆ ಒಂಥರ ಸ್ವಲ್ಪ ಆ್ಯಪಲ್ ಕಟಿಂಗ್ ಥರ ಮಾಡಿಸ್ಕೊಂಡ್ರೂ ಕೂಡ ಅದು ಯೂಸ್ ಆಗಬೇಕು ಅಂತೇಳಿ ಹೇಳಿದೆ. ಓಕೆ, ಫೆದರ್ ಕಟಿಂಗ್ನಲ್ಲಿ ಮಾಡಿಸಿರ್ತೀನಿ, ಮುಂದೆ ನಿಮಗೆ ಯೂಸ್ ಆಯಿತು ಅಂದರೆ ಇದನ್ನೇ ಕಂಟಿನ್ಯೂ ಮಾಡಿ, ಇಲ್ಲದೆ ಹೋದರೆ ಆ್ಯಪಲ್ ಕಟಿಂಗ್ ಮಾಡಿಸೋಣ ಅಂತೇಳಿ ಹೇಳಿದರು. ಯಾಕಂದರೆ ಬೈಸ್ಕೊಳ್ಳೋದು ಸುಮ್ಮನೆ ಬೇಡವೇ ಬೇಡ ಅಂಥೇಳಿ ಹೇಳಿದೆ ಅವರಿಗೆ. ಹೇರೆಲ್ಲ ಡ್ರೈ ಮಾಡ್ತಾಯಿದ್ದಾರೆ, ಅದು ಫುಲ್ ಹೀಟ್ ಬರುತ್ತೆ. ಅಮ್ಮುಗೆ ಒಂಥರ ಈ ಕಡೆನೂ ಸ್ವಲ್ಪನೂ ಅಳ್ಗಾಡ್ತಿಲ್ಲ ಅವಳು, ಅಳ್ಗಾಡಿದ್ರೆ ಏನಾರೇ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಒಂಥರ ಕೊಂಬೆ ಗೊಂಬೆ ಕೂತ್ಕೊಂಡಂಗೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಇನ್ನು ಹೇರ್ ಸೆಟ್ಟಿಂಗ್ ಮಾಡ್ತಾಯಿದ್ದಾರೆ.
ನನಗೆ ಒಂದು ಫುಲ್ ಕ್ಯೂರಿಯಾಸಿಟಿ, ಹೇಗೆ ಕಾಣಿಸ್ತಾಳೆ ಈ ಕಟ್ಟಿಂಗ್ನಲ್ಲಿ ಅಂತೇಳ್ಬಿಟ್ಟು ಒಂಥರ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀನಿ. ಅವಳು ಸ್ವಲ್ಪ ಶೇಕ್ ಆಗ್ತಾಯಿದ್ಳು ಅವರಿಗೆ ಸೆಟ್ಟಿಂಗ್ ಮಾಡುವಾಗ, ಹಾಗಾಗಿ ಅವಳ ಜೊತೆ ಮಾತಾಡಿಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಫಿನಿಶ್ ಆದಮೇಲೆ ನಾನು ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಅಲ್ಲಿಂದ ಬರ್ತಾ ಒಂದು ಸ್ವಲ್ಪ ಮಾಲಿಗೆ ಬಂದೆ. ನನಗೆ ಬೇಕಾಗಿರೋದು ಒಂದು ಐಟಮ್ಮು ಇಲ್ಲಿ ನೋಡಿ ತುಂಬ ನಗು ಬರುತ್ತೆ. ಅಮ್ಮು ಮಮ್ಮಿ ನೀ ಹೇಳಿದ ಕೆಲಸ ನಾನು ಕೇಳಿದೆ, ನಾ ಹೇಳಿದ್ದು ನೀನು ಕೇಳಬೇಕು ಅಂತೇಳಿ ಹೇಳಿದ್ಲು. ಏನಪ್ಪ ಏನು ಒಂದು ಐಟಮ್ಸ್ ಬೇಕಾ ತಿನ್ನೋದಕ್ಕೆ ಅಂಥೇಳಿ ತಗೋ ಅಂತ ಹೇಳಿದೆ. ಬಟ್ ನನಗೆ ಮನೆಗೆ ಬೇಕಾಗಿರೋದೇ ಒಂದು ಐಟಮು, ಅವಳಿಗೆ ಎಷ್ಟು ತ್ರೀ ತೌಸಂಡ್ ಮೇಲೆ ಬರೀ ತಿನ್ನೋದಕ್ಕೆ ತೊಗೊಂಡ್ಬಿಟ್ಲು. ಯಾಕಂದರೆ ಅವಳು ಹೇಳಿದ್ಲು, ನಿನ್ನ ಮಾತು ನಾನು ಕೇಳಿದ್ದೀನಿ, ನನ್ನ ಮಾತು ನೀನು ಕೇಳಬೇಕು, ಏನೂ ಹೇಳೋ ಅವಶ್ಯಕತೆ ಇಲ್ಲ, ಏನೂ ಕೇಳೋ ಅವಶ್ಯಕತೆ ಇಲ್ಲ ಅಂಥೇಳಿ ಹೇಳಿದ್ಲು. ಫ್ರೀ ಬಿಟ್ನಲ್ಲ, ಹಾಗಾಗಿ ಈ ಥರ ಮಾಡಿದ್ದಾಳೆ. ನಿಮಗೆ ತೋರಿಸ್ತೀನಿ ಕೂಡ ನಾ ನೆಕ್ಸ್ಟು ಕಂಟಿನ್ಯೂ ಆಗುತ್ತಲ್ಲ ಏನೆಲ್ಲ ತೊಗೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಇಲ್ಲಿ ಬಂದಾಗ ಸ್ವಲ್ಪ ನಾನು ರೇಟ್ಗಳನ್ನು ನೋಡ್ತಾ ಇರ್ತೀನಿ. ಯಾಕಂದರೆ ಕೆಲವೊಂದು ಕಡೆ ಕೆಲವೊಂದು ರೇಟೆಲ್ಲ ಇರುತ್ತೆ, ಒಂದು ಸಾರಿ ಕಡಿಮೆ ಇರುತ್ತೆ, ಒಂದು ಸಾರಿ ಜಾಸ್ತಿ ಇರುತ್ತೆ. ಕಡಿಮೆ ಇದ್ದಾಗ ತೊಗೊಂಡು ಹೋಗ್ತೀವಿ, ಜಾಸ್ತಿ ಇದ್ದಾಗ ಬಿಟ್ಟಿರ್ತೀವಿ ಅಷ್ಟೇ. ಹಾಗೇ ಬರ್ತಾ ಅಮ್ಮುಗೆ ಒಂದು ಚಾಕ್ಲೇಟ್ ಕೂಡ ಬೇಕು ಅಂತ ಹೇಳಿದ್ಲು, ಚಾಕ್ಲೇಟ್ ಕೂಡ ತೊಗೊಂಡ್ಲು. ಇನ್ನು ಅದಾದಮೇಲೆ ಬಿಲ್ ಹಾಕಿಸ್ತಾ ಇದ್ದೀವಿ. ನಾನಂತೂ ಅಮೌಂಟ್ ಕೊಡೋದೇ ಇಲ್ಲ, ನೀನೇ ಕೊಡಬೇಕು ಅನ್ನೋಣ. ಆಯ್ತಮ್ಮ ನಾನೇ ಕೊಡ್ತೀನಿ ತಗೋ, ಮುಂದೆ ನಾನು ದುಡಿದ ಮೇಲೆ ಕೊಡ್ತೀನಿ, ಸದ್ಯಕ್ಕೆ ನೀನು ಕೊಡು ಅಂಥೇಳಿ ಹೇಳಿದ್ದು. ಏನೆಲ್ಲ ಮಾತಾಡ್ತಾಳೆ ಅಂತಂದರೆ ನಮಗೆ ಬರೋದಿಲ್ಲ, ಅಷ್ಟು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ ಅದು, ಮುಂದೆ ಏನು ಮಾತಾಡಬೇಕು ಅಂತ ಹೇಳ್ಬಿಟ್ಟು. ಆ ಮಾತಿಗೆ ನಮಗೆ ಮಾತು ಬರೋದಿಲ್ಲ. ಸೊ ಎನಿ ಗೈಸ್, ಈಗ ನಾನು ಬಿಲ್ ಮಾಡಿಸ್ಕೊಳ್ತಾ ಇದ್ದೀನಿ. ಅಮ್ಮನ ತಿಂಡಿ ಅಂತೂ ಹೇಳಬೇಕಾಗಿಲ್ಲ, ಒಂಥರ ಕ್ಯೂರಿಯಾಸಿಟಿ ಆಗಿರುತ್ತೆ. ಯಾಕಂದರೆ ಯಾವಾಗ ನೋಡ್ತಾಳೋ ಏನು ನೋಡ್ತಾಳೋ ಗೊತ್ತೇ ಆಗೋದಿಲ್ಲ. ಅದೆಲ್ಲ ಬಂದು ಮಾಲಲ್ಲಿ ಓಪನ್ ಆಗಿರುತ್ತೆ. ಕೇಳಿದ್ರೆ ನಮಗೆ ಟಿ ವಿಯಲ್ಲಿ ಆ್ಯಡ್ ಬರ್ತಾ ಇರುತ್ತಲ್ಲ ಅದರಲ್ಲಿ ನೋಡ್ತೀನಿ, ಮೊಬೈಲಲ್ಲಿ ಆ್ಯಡ್ ಬರ್ತಾ ಇರುತ್ತಲ್ಲ ಅದರಲ್ಲಿ ನೋಡ್ತಾ ಇರ್ತೀನಿ, ಇನ್ನು ಹೊರಗಡೆ ಹೋದಾಗ ಬೋರ್ಡ್ ಹಾಕಿರ್ತಾರಲ್ಲ ಅಲ್ಲಿ ನೋಡ್ತಾ ಇರ್ತೀನಿ ಅಂಥೇಳಿ ಹೇಳ್ತಾ ಇರ್ತಾಳೆ. ನಾನೇ ಅಬ್ಸರ್ವ್ ಮಾಡಲ್ಲ, ಇಷ್ಟೆಲ್ಲ ಅಬ್ಸರ್ವ್ ಮಾಡ್ತಾಳೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಇನ್ನು ಅದಾದಮೇಲೆ ಒಂದು ಚಾಕ್ಲೇಟ್ ಎಕ್ಸ್ಟ್ರಾ ತೊಗೊಂಡ್ಲು, ಇಲ್ಲೇ ಬಿಸ್ತಾ ಇದ್ದಾಳೆ. ಯಾಕೆ ಗೊತ್ತಾ, ಮನ್ಯಾಗ ಹೋದರೆ ಅಪ್ಪು ಇರ್ತಾನೆ, ಅವನು ಕೂಡ ಬೇಡ್ತಾನೆ ಅಂತ ಹೇಳ್ಬಿಟ್ಟು. ಯಾಕಂದರೆ ತೊಗೊಳ್ಳುವಾಗಲೇ ಎರಡು ತೊಗೊಂಡಿರ್ತೀವಿ, ಎರಡೆರಡು ಏನು ತೊಗೊಂಡ್ರು. ಆದರೂ ಒಂದು ಚಾಕ್ಲೇಟ್ ಮತ್ತೆ ಎಕ್ಸ್ಟ್ರಾ ತೊಗೊಂಡ್ಲು, ಅದನ್ನು ಇಲ್ಲೇ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಬೇಡ ಅಂತ ಹೇಳಿದ್ರು ಕೂಡ ಎಷ್ಟು ಹೇಳಿದ್ರು ಕೇಳ್ತಾನೆ ಇರಲಿಲ್ಲ ಅವಳು. ಬಟ್ ಅವಳ ಮಾತಿಗೆ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸಾರಿ ನಾವು ಕೂಡ ಬಗ್ಬೇಕಾಗತ್ತೆ. ಸೊ ಗೈಸ್, ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಶಾಪಿಂಗ್ ಮುಗಿಸ್ಕೊಂಡು ಆಮೇಲೆ ಕಟ್ಟಿಂಗ್ ಶಾಪಿಗೆ ಹೋಗಿ ಸಲೂನಿಗೆ ಹೋಗಿ ಆಕಿಂದು ಹೇರ್ ಸ್ಟೈಲ್ ಚೇಂಜ್ ಮಾಡಿಕೊಂಡು ಬಂದ್ವಿ. ಸೊ ಬರುವಾಗ ಸ್ವಲ್ಪ ಲೈಟಾಗಿ ಮನೆಗೆ ಶಾಪಿಂಗ್ ಮಾಡ್ಕೊಂಡು ಬಂದೆ. ಶಾಪಿಂಗ್ ಅಂದರೆ ಸ್ನ್ಯಾಕ್ಸು ಒಂದೇ ತೊಗೊಳಕ್ಕೆ ಹೋಗಿರೋದು.
ರೆಡ್ ಲೇಬಲ್ ಚಾ ಪುಡಿ. ಹಾಗಾಗಿ ಬರುವಾಗ ಅವಳದು ಎಷ್ಟೊಂದು ಆಯಿತು, ಫೋರ್ ಫಿಫ್ಟಿ ಏನೋ ಆಯಿತು. ಎಷ್ಟು? Four sixty three.
ಏನು
ಎಲ್ಲೋಯ್ತು ಇವು ಚಿಪ್ಸ್, ಚಿಪ್ಸ್.
ಇದೇನು? ಹಾ,
ಆ ಬ್ಯಾಗ್ನಾಗ ಇದು ಹೊತ್ತು.
ಓ ಚಿಕ್ಕಿ, ಚಂಗ ಚಿಕ್ಕಿ, ಸಂಗ ಚಿಕ್ಕಿ.
ಇದೊಂದು ಶೇಂಗಾ ಚಿಕ್ಕಿ, ಆಮೇಲೆ
ಅಜ್ಜನ ಚಕ್ಲಿ ತಿನ್ನಂಗೆ.
ಇದೊಂದು ಚಕ್ಲಿ, ಆಮೇಲೆ ಹ್ಞೂ ಬನಾನಾ ಚಿಪ್ಸ್. ನೆಕ್ಸ್ಟ್ ಗುಡ್ಡೆ ಬಿಸ್ಕೆಟ್ ತೊಗೊಂಡು ಬಂದಿದ್ದೀನಿ ಎರಡು. ಗುಡ್ಡೆ ಬಿಸ್ಕೆಟ್ ಎರಡು ತೊಗೊಂಬಂದಿದ್ದೀನಿ.
ಅಜ್ಜ ಪ್ಲಾಸ್ಟಿಕ್.
ಆಮೇಲೆ ಕಿಂಡರ್ ಜಾಯ್ ಇಬ್ಬರು ಅದೊಂದು ತೊಗೊಂಡ್ರು. ಸೊ ಟೋಟಲ್ ಬಂದುಬಿಟ್ಟು rate four sixty three rupees ಆಯಿತು. ಸೊ ಇಷ್ಟೇ ಸಾಮಾನಿಗೆ ಫೋರ್ ಸಿಕ್ಸ್ಟಿ ತ್ರೀ ಪ್ಲಸ್ ಆಕಿಂದು ಹೇರ್ ಸ್ಟೈಲು.
ಅಜ್ಜಿ, ಇದು ನೀ ಹಾಕೋತಿ?
ಹೇರ್ ಸ್ಟೈಲ್ ಅಂತಂದರೆ ನಾನು ನಾರ್ಮಲ್ ಮಾಡಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಹೋದ್ಮೇಲೆ ಆ್ಯಪಲ್ ಕಟ್ಟಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ. ಬಟ್ ಆ್ಯಪಲ್ ಕಟ್ಟಿಂಗ್ ಡ್ಯಾ ನೋಡೋದಕ್ಕೆ ಸೇಮ್ ಇರುತ್ತೆ, ಹಾಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಸೊ ಈ ಥರ ಹೇರ್ ಸ್ಟೈಲ್ ಮಾಡಿಸಿದ್ದೀನಿ. ಸೊ ಫೆದರ್ ಕಟ್ ಮಾಡೋಣ, ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿದರು. ಹಾಗಾಗಿ ಅವಳಿಗೆ ಫೆದರ್ ಕಟ್ ಮಾಡಿಸಿದ್ದೀವಿ. ಒಂದಂದರೆ ಫೆದರ್ ಕಟ್ ಓಕೆ ಹ್ಞೂ ಈಗ ಫೆದರ್ ಕಟ್ ಮಾಡಿಸಿದ್ವಿ ಅಂದರೆ ಮುಂದೆ ನಾವು ಫಿಫ್ಟೀನ್ ಡೇಸ್ ಆದಮೇಲೆ ಸ್ಕೂಲಿಗೆ ಹೋಗುವಾಗ ಅಷ್ಟೊತ್ತಿಗೆ ಹೇರ್ ಬಂದುಬಿಡುತ್ತೆ.
ನನಗೆ ನಾನು ಚಿತ್ರ ನೋಡ್ತೀನಿ.
ಇಲ್ಲದೆ ಹೋದರೆ ಅದನ್ನು ನಾವು ಆ್ಯಪಲ್ ಕಟ್ ಮಾಡ್ಕೊಂಡ್ರಾಯ್ತು, so same baby cutting ಥರನೇ ಕಾಣಿಸುತ್ತೆ ಅಂತ ಹೇಳಿದರು.
ಮಮ್ಮಿ, mummy, ತಿನ್ಲಿ.
ಹಾಗಾಗಿ ಸೊ ಹಾಗಾಗಿ ಈಗ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೇರ್ ಸ್ಟೈಲ್ ಫುಲ್ ಚೇಂಜ್ ಆಗಿಬಿಟ್ಟಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಅಮ್ಮ ಇಷ್ಟ ಆಯಿತು ಹೇರ್ ಸ್ಟೈಲ್, ಇಷ್ಟ ಆಯಿತು ಹೇರ್ ಸ್ಟೈಲ್.
ಇದು ಖಾರ.
ಅವಳಿಗೆ ಈ ಥರ ಹೇರ್ಸ್ ಬಿಡೋದು ತುಂಬ ಇಷ್ಟ. ಅವೆಲ್ಲ ಇಲ್ಲಿ ಇಲ್ಲಿ ಬರಬೇಕು ನಾವು ಸುಮ್ಮನೆ.
ಆಕಿ ಕೇಳಿ ಏನನ್ನ.
ಹಾಂ
ನೀ ಹೇಳ.
ನಾವೇನು ಅನ್ಕೋತೀವಿ, ಇಲ್ಲೆಲ್ಲ ಬಿದ್ದರೆ ಸುಮ್ಮನೆ ಕಣ್ಣಿಗೆ ಪ್ರಾಬ್ಲಮ್ಮು, ಆಮೇಲೆ ಕಣ್ಣಲ್ಲಿ ಹೋಗಿ ನೀರು ಬರೋದು, ಸೊ ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಲಾಂಗ್ ಇರಲಿ ಅಂತೇಳಿ ಮಾಡಿಸಿದ್ದೆ. ಬಟ್ ಅವಳು ಹಠ ಮಾಡಿಬಿಟ್ಟು ಇಲ್ಲೇ ಬೀಳ್ಬೇಕಂತ, ಅದು ಅದು ಹಿಂಗೆ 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 ಮಾಡ್ಬೇಕಂತೆ.
ಯಾರು ಗುರುಟ ಅಲ್ಲೇ
ಅದೆಲ್ಲ ಹೇರ್ಸ್ ಇಲ್ಲಿ ಬಿದ್ದು ಹಿಂಗೆ ಬಿದ್ದು ಹಿಂಗೆ ಮಾಡ್ಬೇಕಂತೆ. ಹಾಗಾಗಿ ಅವಳೇ ಹೇಳಿ ಮಾಡಿಸ್ಕೊಂಡಿದ್ದಾಳೆ. ಅಮ್ಮು, ನಿನ್ಗೆ ಹೆಂಗೆ ಅನಿಸ್ತದೆ ಹೇಳು. ಅಮ್ಮು, ಹೆಂಗೆ ಅನಿಸ್ತದೆ ಹೇರ್ ಸ್ಟೈಲ? ಏ ಅಮ್ಮು, ಸ್ಕಿಲೋಡಮ್ಮ, ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಹೆಂಗೆ ಅನಿಸ್ತೇವೆ?
ನಾನು ಯಾಕೆ
ಹಿಂಗೆ ಅವಳು, ಹಿಂಗೆ ಹಿಂಗೆ ಅವಳು ಸೂಪರ್ಲ,
ನಾನು ಹೆಂಗ್ ಮಾಡ್ಕೊಳ್ಳು?
ಹಿಂಗೆ ಹಿಂಗೆ. ಹ್ಞೂ ಗುಡ್.
ಮಮ್ಮಿ, ಫ್ರಾಕ್ ಅಂದ್ರೆ ಫ್ರಾಕ್ ಹಾಕೊಂಡ್ರೆ ಹೆಂಗ್ ಗೊತ್ತಾ?
ಹ್ಞೂ ಹಿಂಗೆ ನೋಡು. ಏ ಇದ್ರಾಗ ಬಂತೇನಿದು? ಇದ್ರಾಗಿದು ಚಂದ ನೋಡು, ಕೆಂಡ್ರ ಜೊತೆಗ.
ಹ್ಮ್ ಹ್ಮ್
ಹ್ಞೂ ಚೆನ್ನಾಗಿ ಬಂದು. ಅಪ್ಪ, ನೀ ಬಟ್ಟಿನೇ ಹಾಕೋಬೇಡ, ಹಾಕೋ.
ಸೊ ನಾವು ಏನಂತಂದರೆ ಹ್ಞೂ ಫೆದರ್ ಕಟ್ ಮಾಡಿ ಮಾಡಿಸಿ ಅಂತ ಹೇಳಿದೆ, ಮಾಡಿ ಅಂತ ಹೇಳಿದೆ. ಅವಾಗ ಏನಂದ್ರು ಅವರು, ಸ್ಕೂಲಲ್ಲಿ ಬೈಬೋದು ಮೋಸ್ಟ್ಲಿ ಫೆದರ್ ಕಟ್ ಅಂತಂದರು. ಸೊ ಹೆಂಗೂ ಸೂಟಿ ಇದೆ ಅಲ್ವಾ, ಹಾಗಾಗಿ ಅಷ್ಟೊತ್ತಿಗೆ ಬಂದುಬಿಡುತ್ತೆ. ಇಲ್ಲದೆ ಹೋದರೆ ಈಗ ಸದ್ಯಕ್ಕೆ ಇದು ಮಾಡಿಸ್ಕೊಳ್ಳಿ, ಆಮೇಲೆ ಏನಂದರೆ ಆ್ಯಪಲ್ ಕಟ್ ಮಾಡೋಣ, ಅದು ಏನೂ ಅನಿಸಲ್ಲ.
ಇದು ಆಪಲ್ ಕಟ್ ಅಂದ್ರೆ
ಆ್ಯಪಲ್ ಕಟ್ ಅಂದರೆ ಸೇಮ್ ಬರುತ್ತೆ, ಸೇಮ್ ಬೇಬಿ ಕಟ್ಟಿಂಗ್ ಥರ. ಸೊ ಆವಾಗ ಫಿಫ್ಟೀನ್ ಡೇಸ್ ಆದಮೇಲೆ ಅದು ಮಾಡಿಸ್ಕೋಬೋದು, ಒಂದು ವೇಳೆ ಹೇರ್ ಸ್ವಲ್ಪ ಲೋ ಸ್ಲೋ ಆಗಿ ಗ್ರೋ ಆಯಿತು ಅಂತಂದರೆ. ಸೊ ಅದನ್ನು ಮಾಡಿಸ್ಕೋಬೋದು ಅಂತ ಹೇಳಿದ್ರು. ಹಾಗಾಗಿ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಒಂದು ಸರಿ ನಾನು ಒಂದು ಫಸ್ಟ್ ಟೈಮ್ ಅವಳಿಗೆ ಮಾಡಿಸಿರೋದು. ಯಾವಾಗಲೂ ಹೋದ್ರೂ ಬಾಯ್ಸ್ ಕಟ್ಟಿಂಗ್ ಥರನೇ ಮಾಡ್ಕೊಂಬರ್ತಾಳೆ. ಸೊ ನಾನು ಹೋಗಿ ಮಾಡಿಸ್ಕೊಂಡು ಹೇಳಿ ಮಾಡಿಸಿ ಬಂದಿದ್ದೀನಿ. ಚೆನ್ನಾಗಿ ಅನಿಸ್ತಾ ಇದೆ ಒಟ್ಟಿನಲ್ಲಿ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಟ್ವೆಂಟಿ ಏಟ್ ಹಂಡ್ರೆಡ್ mummy, twenty eight hundred.
ಹ್ಞೂ ಸೊ ಬರುವಾಗ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ನನಗೆ ಹಂಡ್ರೆಡ್ ಅಷ್ಟೇ.
ಸೊ ಬಂದು ಕೂತ್ಕೊಂಡ್ವಿ. ಅವಳಿಗೆ ಸ್ನಾನ ಮಾಡಿಸ್ದೆ, ಅವನಿಗೂ ಕೂಡ ಸ್ನಾನ ಮಾಡಿಸ್ದೆ. ಈಗೇನಿಲ್ಲ, ನಾ ನೈಟಿಗೆ ಅಡುಗೆ ಮಾಡ್ಕೋಬೇಕು. ಸೊ ಗೈಸ್ ಇವತ್ತು ಏನಿಲ್ಲ, ಸೊ ಇವತ್ತು ಮಧ್ಯಾಹ್ನ ಸ್ವಲ್ಪ ಟೈಮ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಮನೇನ ಚೇಂಜ್ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಅಪ್ಪು ನೀ ಬಟ್ಟೆ ಹಾಕೊಂಡು ಹೋಗಂಗಿರಬಾರ್ದು, ಇಲ್ಲ ಅಲ್ಲಿ ಆ ಕಡೆ ನಿಂದರು.
ನಂಗೆ ಚಾಟೆ ಹಾಕೋತೀನಿ.
ಸ್ವಲ್ಪ ಮನೆ ಚೇಂಜ್ ಮಾಡಿದ್ದೀನಿ. ಸೋಫಾ ಆ ಕಡೆ ಇತ್ತು, ಹಾಗಾಗಿ ಈ ಕಡೆ ಹಾಕಿದ್ದೀನಿ. ಇದು ಟೂ ಸೀಟ್ ಇದ್ದಿದ್ದು, ಸೊ ಈ ಕಡೆ ಹಾಕಿದ್ದೀನಿ. ತ್ರೀ ಸೀಟ್ ಇದ್ದಿದ್ದು ಮೊದಲು ಇಲ್ಲಿತ್ತು, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಸೊ ಈ ಕಡೆ ಹಾಕಿದ್ದೀನಿ. ಈ ಕಡೆ ಟೂ ಸೀಟ್ ಇದ್ದಿದ್ದನ್ನು ಈ ಕಡೆ ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಅನಿಸ್ತಾ ಇದೆ, ಒಂಥರ ಡಿಫ್ರೆಂಟ್ ಅಂತ ಅನಿಸ್ತಾ ಇದೆ. ಸ್ವಲ್ಪ ಅವಾಗವಾಗ ಏನಂತಂದರೆ ಚೇಂಜ್ ಆಗ್ತಾ ಇರಬೇಕು, ಸೊ ಅದಕ್ಕೋಸ್ಕರ. ಸೊ ಮನೆ
ಈ ಕಡೆ ಇದ್ದಿದ್ದು ಆ ಕಡೆ ಹಾಕ್ತಾರೆ, ಆ ಕಡೆ ಇದ್ದಿದ್ದು ಈ ಕಡೆ ಹಾಕ್ತಾರೆ.
ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿದೆ, ಹಾಗಾಗಿ ಸ್ವಲ್ಪ ಅಲ್ಲಿ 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 ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ. ಸೊ ಈಗ ಏನಿಲ್ಲ, ನೈಟ್ ಅಡುಗೆ ಮಾಡಬೇಕು. ಹಾಗಾಗಿ ಏನು ಮಾಡಬೇಕು ಏನು ಮಾಡಬೇಕು ಸೀನು? ಸೊ ಈಗ ನೈಟ್ ಅಡುಗೆ ರೆಡಿ ಮಾಡ್ಕೋಬೇಕು ಹೋಗಿ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್ ಬಾಯ್.